ಬಾ, ಮಲ್ಗೆ ಮಲ್ಗೆ ಮೈ ಬಿಸಿ ಆಗುತ್ತೆ, ಎದ್ದು ಓಡಾಡು.
ಹಾ. ಅಮ್ಮ, ಅವ್ನು ಏನಂತ ಹೇಳ್ತಾವನ್ ಗೊತ್ತಾ? ಈ ವರ್ಷ ಮದುವೆ ಮಾಡಿ ನನಗೆ ಜ್ವರ ಬರ್ತೈತೆ ಅಂತವನೆ.
ಹಾ, ಹೌದಲ್ವಾ?
ಅವಳಿಗೊಂದು ಐದು ಮುದ್ದೆ ಅಲ್ಲ ಸರ್, ಇವಳಿಗೆ ಒಂದು ಹತ್ತು ಮುದ್ದೆ, ಅವಳಿಗೊಂದು ಐದು ಮುದ್ದೆ, ನೀವು ಹದಿನೈದು ಮುದ್ದೆ ಕಟ್ಟಿ.
ಅವನಿಗೆ ಹದಿನೈದು ಮುದ್ದೆ.
ಆ?
ಅದು ತೋರೆ.
ಆ, ಈಗ ಎಷ್ಟನೇ ವರ್ಷದಮ್ಮ ತಮ್ಮ ಜನ್ಮದಿನ? ಹೇಳೋದಿಲ್ಲ, ಸೀಕ್ರೆಟ್ ನೋಡಿ, ಈಗಲೂ ಮೇಂಟೈನ್ ಮಾಡ್ತಾವ್ರೆ. ಇನ್ನು ಹದಿನೆಂಟು ವರ್ಷ ಅನ್ಸುತ್ತೆ ನಿಮ್ಗೆ.
ಬಾ, ಮಲ್ಗೆ ಮಲ್ಗೆ ಮೈ ಬಿಸಿ ಆಗುತ್ತೆ, ಎದ್ದು ಓಡಾಡು.
ಹಾ. ಅಮ್ಮ, ಅವ್ನು ಏನಂತ ಹೇಳ್ತಾವನ್ ಗೊತ್ತಾ? ಈ ವರ್ಷ ಮದುವೆ ಮಾಡಿ ನನಗೆ ಜ್ವರ ಬರ್ತೈತೆ ಅಂತವನೆ.
ಹಾ, ಹೌದಲ್ವಾ?
ಅವಳಿಗೊಂದು ಐದು ಮುದ್ದೆ ಅಲ್ಲ ಸರ್, ಇವಳಿಗೆ ಒಂದು ಹತ್ತು ಮುದ್ದೆ, ಅವಳಿಗೊಂದು ಐದು ಮುದ್ದೆ, ನೀವು ಹದಿನೈದು ಮುದ್ದೆ ಕಟ್ಟಿ.
ಅವನಿಗೆ ಹದಿನೈದು ಮುದ್ದೆ.
ಆ?
ಅದು ತೋರೆ ಇನ್ನೊಬ್ರು ಯಾರನ್ನ ಒಬ್ರು ಮಹಿಳೆ ಬಂದ್ರೆ ಇವ್ರ ತರ ಇಬ್ರು ಸೇರ್ಸ್ಕೊಂಡು ಇವ್ರಿಗೆ.
ಓ. ಗೋವಿಂದ ಗೋವಿಂದ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ಆ, ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಸುಜಾತ ಅಮ್ಮ ಅವರು ಬಂದಿದ್ದಾರೆ. ಅವ್ರಿಗೆ ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಆ, ಮೊದಲನೇದಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಎಷ್ಟೋ ಬ ರೋಗಿಗಳನ್ನ, ಕಷ್ಟದಲ್ಲಿರ್ತಕ್ಕಂಥವ್ರನ್ನ, ಆ, ಸಾಕಷ್ಟು ಜನರ ಸೇವೆಯಲ್ಲಿ ಅವರ ಜೀವನವನ್ನು ಮುಡುಪಾಗಿಟ್ಟು, ಆ, ಈಗ ಎಷ್ಟನೇ ವರ್ಷದ ತಮ್ಮ ಜನ್ಮದಿನ?
ಹೇಳಂಗಿಲ್ಲ ಸರ್.
ಹೇಳೋದಿಲ್ಲ, ಸೀಕ್ರೆಟ್ ನೋಡಿ, ಈಗಲೂ ಮೇಂಟೈನ್ ಮಾಡ್ತಾವ್ರೆ.
ಅವಾಗ ನಮ್ಗೊಂಥರ ಇದಾಗ್ಬಿಡುತ್ತೆ.
ಹೌದಾ? ಅನ್ಸಲ್ಲ. ಆಮೇಲೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಓನಾಗಿ ಅನ್ಸಿದ್ದು ಹೇಳ್ತಾ ಇದ್ದೀನಿ. ಇವತ್ತಿನ ಹೆಣ್ಮಕ್ಳೆಲ್ಲ ನ- ನಿಜವಾಗ್ಲೂ ಆ, ತಲೆಬಾಗಿ ನಮಸ್ಕಾರ ಮಾಡ್ಬೇಕು ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಅವ್ರ ವಯಸ್ಸು ಹೆಚ್ಚು ಕಮ್ಮಿ ನನ್ನ ಅನುಭವದ ಪ್ರಕಾರ ಒಂದು ಐವತ್ತರಿಂದ ಅರವತ್ತು ವರ್ಷ ಆಗಿರ್ಬೋದು. ಅರವತ್ತೆರಡು ವರ್ಷ ನೋಡಿ, ಕರೆಕ್ಟಾಗಿ ಹೇಳಿದ್ನ? ಅರವತ್ತೆರಡು ವರ್ಷ ಅಂತೆ. ಅವ್ರು ಎಷ್ಟು ಲಕ್ಷಣವಾಗಿ ಬಟ್ಟೆ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಇನ್ನು ಹದಿನೆಂಟು ವರ್ಷ ಅನ್ಸುತ್ತೆ ನಿಮ್ಗೆ.
ಒಳ್ಳೇದಾಗ್ಲಿ, ಜನ್ಮದಿನದ ಶುಭಾಶಯಗಳು ಅಮ್ಮ, ಒಳ್ಳೇದಾಗ್ಲಿ. Thank you so much. ಏನ್ ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಇಲ್ಲ, ಈ ಆಶ್ರಮಕ್ಕೆ ಬರಬೇಕು ಅಂತ ನನಗೆ ಬಹಳ ವರ್ಷಗಳ ಕನಸು. ಬಟ್ ನಾನು ಏನು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ, ಅಲ್ಲಿ ನಾವು ಹಳ್ಳಿಗಾಡುಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ, ಮನೆ ಮನೆಯಲ್ಲಿ ಸೇವೆ ಕೊಡ್ತಾ ಇದ್ವಿ. ಸೊ ನಮಗಿರೋ ಇಪ್ಪತ್ನಾಲ್ಕು ಗಂಟೆನೂ ಅದಕ್ಕೆ ಸಾಕಾಗ್ತಿರ್ಲಿಲ್ಲ. ಅದರಲ್ಲಿ ಪೂರ್ತಿ ಬ್ಯುಸಿ ಆಗಿಬಿಟ್ಟು ನನ್ನನ್ನು ಸಂಪೂರ್ಣವಾಗಿ ನಾನು ಸಮರ್ಪಿಸ್ಕೊಂಡಿದ್ದೆ ಅಂದರೆ ಸುಳ್ಳಲ್ಲ, ಅದು ಅದು ಸತ್ಯವಾದ ಒಂದು ವಿಚಾರ. ನಾನು ಯಾವಾಗ ರಿಟೈರ್ಮೆಂಟ್ ಆಯಿತೋ ಆದ ನಂತರ ನಾನು ಇನ್ನೇನು ಮಾಡ್ಬೋದು ಅಂತ ಹೇಳ್ಬಿಟ್ಟು ರಂಗಭೂಮಿಗೆ ಅವಾಗ ಬಂದ್ಬಿಟ್ಟು ರಂಗಭೂಮಿಗೆ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಪ್ರತಿಯೊಂದು ಪಾತ್ರ ನನಗೆ ಏನು ಕೊಡ್ತಾರೋ ಅದಕ್ಕೆ ಜೀವ ತುಂಬಬೇಕು ಅನ್ನೋದನ್ನ ಇದು ಮಾಡ್ಕೊತೀನಿ. ಅದ್ರ ಜೊತೆಲಿ ಯಾರಿಗೆ ನಮ್ಮಿಂದ ಏನಾದರೂ ಸಹಾಯ ಮಾಡ್ಲಿಕ್ಕೆ ಆಗುತ್ತಾ, ಯಾಕಂದ್ರೆ ಮನುಷ್ಯ ಎಷ್ಟು ವರ್ಷ ಬದುಕ್ತ ಅನ್ನೋದು ದೊಡ್ಡದಲ್ಲ, ಅವನು ಎಷ್ಟು ಶ್ರೀಮಂತ ಅನ್ನೋದು ದೊಡ್ಡದಲ್ಲ. ನನ್ನ ಪ್ರಕಾರ ಶ್ರೀಮಂತ ಅಂದ್ರೆ ಯಾರು ಅಂದ್ರೆ ಯಾರು ಹೆಚ್ಚು ದಾನ ಮಾಡ್ತಾನೋ ಅವನು ಶ್ರೀಮಂತ. ಎಷ್ಟಿದ್ರು ಅವನಿಗೆ ಬೇಕು ಅಂದ್ರೆ ಅವನು ಭಿಕ್ಷುಕ ತಾನೆ.
ಹೌದು
ಮತ್ತು ಅದು ಬರಲಿ ಇದು ಬರಲಿ ಅಂತ ಎಲ್ಲಾನು ಬಾಚ್ಕೊಳ್ಳೋನು ಅವನು ಭಿಕ್ಷುಕನ ಎಷ್ಟು ಕೊಟ್ಟಿದ್ರೇನು, ಆದರೆ ತನ್ನಲ್ಲಿ ಎಷ್ಟಿರುತ್ತೋ ಅಷ್ಟರಲ್ಲೇ ದಾನ ಮಾಡೋ ಬುದ್ಧಿ ಅವನು ನಿಜವಾಗ್ಲೂ ಶ್ರೀಮಂತನು. ಇವತ್ತು ನಿಮ್ಗೆಲ್ಲರಿಗೂ ಒಂದು ಹೊತ್ತಿನ ಏನು ಊಟನ ಕೊಡಲಿಕ್ಕೆ ದೇವರು ನನಗೆ ಅವಕಾಶ ಕೊಟ್ಬಿಟ್ಟು, ಆಮೇಲೆ ಜನಸ್ನೇಹಿ ಯೋಗೇಶ್ವರು ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಕೇಳಿದ ಕೂಡ ಅವ್ರ ಶ್ರೀಮತಿಯವರಿಗೆ ಕೂಡ ಈ ಟೈಮ್ನಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ ಅಂತ ಹಾರೈಸಿ, ದೇವ್ರು ನನಗೆ ಶಕ್ತಿ ಕೊಟ್ಟರೆ ಇನ್ನೂ ಹೆಚ್ಚಿನ ಸಹಾಯ ಇಲ್ಲಿ ಮಾಡಬೇಕು ಅನ್ನೋ ಆಸೆ ನನಗಿದೆ. ನೋಡೋಣ, ಅದು ಭಗವಂತನಿಗೆ ಬಿಟ್ಟಿದ್ದು. ಧನ್ಯವಾದ.
ಹೇಗಿದೆ ಆಶ್ರಮ?
ತುಂಬ ಚೆನ್ನಾಗಿದೆ ಸರ್. ಆಶ್ರಮದಲ್ಲಿ ನಾವು ನೋಡಿದ್ವಿ, ಪ್ರತಿ ಒಂದು ನಾವು ಸುಮಾರು ಜನ ನಮಗೆ ಪರಿಚಯದವರು ಇದ್ದರು ಇಲ್ಲಿ. ಯಾಕಂದ್ರೆ ನಾವು ಹಳ್ಳಿ ಕಡೆಯಲ್ಲಿ ಸೇವೆ ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಕೆಲವ್ರನ್ನೆಲ್ಲ ನಾವು ವಿಸಿಟ್ ಮಾಡಿದ್ವಿ. ನಿಜವಾಗ್ಲೂ ಅವ್ರ ಪರಿಸ್ಥಿತಿ ನೋಡಿದ್ರೆ ಹೇಗಿತ್ತು, ಆದರೆ ಇಲ್ಲಿ ಬಂದು ಎಷ್ಟು ಇಂಪ್ರೂವ್ ಆಗಿದ್ದಾರೆ, ನಮಗೆ ತುಂಬ ಸಂತೋಷ ಅನಿಸುತ್ತೆ. ಈಗಿನ ಕಾಲದಲ್ಲಿ ಒಬ್ಬರನ್ನ ಇಬ್ಬರನ್ನ ನೋಡ್ಕೊಳ್ಳೋದೇ ಕಷ್ಟ ಅಂತಂದ್ರೆ ಇಷ್ಟೊಂದು ಜನರನ್ನ ಅವ್ರಿಗೆ ಆಹಾರ, ಬಟ್ಟೆ, ವಸತಿ, ಅವರ ಆರೋಗ್ಯ ಎಲ್ಲನೂ ನೋಡ್ಕೋಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ. ಅಂಥ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರಲ್ಲ, ನಿಜವಾಗ್ಲೂ ನೀವು ನಮ್ಗಿಂತ ಚಿಕ್ಕೋರಿರ್ಬೋದು, ಆದರೂ ನಾನು ನಿಮಗೆ ಶಿರಬಾಗಿ ನಮಸ್ಕಾರ ಮಾಡಬೇಕು. ಅಷ್ಟು ನನಗೆ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಧನ್ಯವಾದ.
Thank you. ಎಲ್ಲರೂ ಒಂದ್ಸತಿ ಅವರಿಗೆ ಜೋರಾಗಿ ಕ್ಲಾಪ್ಸ್ ಮಾಡಿ. ಫೈನಲ್ ಒಂದೇ ಚಾಚಿ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಯಾಕೆಂದ್ರೆ ಈ ವಯಸ್ಸಲ್ಲೂ ಕೂಡ ಅವರು ಎಲ್ಲೂ ಕುಗ್ಗಿಲ್ಲ. ಇನ್ನೂ ಆ, ಸಾರ್ವಜನಿಕರಿಗೆ ಏನೋ ಮಾಡ್ಬೇಕು, ಕಷ್ಟದಲ್ಲಿರೋರ್ಗೆ ಏನೋ ಮಾಡ್ಬೇಕು, ನೊಂದಂತ ಮನಸ್ಸುಗಳಿಗೆ ಮನರಂಜನೆ ನೀಡಬೇಕು ಅಂತ ರಂಗಭೂಮಿಯಾಗಿ ಕಲಾವಿದರಾಗಿ ಕೆಲಸ ಮಾಡ್ತಿದಾರಂತೆ. Thank you ಅಮ್ಮ, ಒಳ್ಳೇದಾಗ್ಲಿ. ನೀವು ನೀವೆಲ್ಲ ಇನ್ಸ್ಪಿರೇಷನ್ ನಮಗೆ. Thank you, thank you so much. ವಯಸ್ಸಾದ್ಮೇಲೆ ನಂಗೆ ವಯಸ್ಸಾಗೋಯ್ತು, ದೇವ್ರು ನನ್ನ ಕೈ ಬಿಟ್ಬಿಟ್ಟ ಅಂತ ಅಲ್ವಾ?
ಸರ್, ಅವ್ರು ಇದ್ದಿದ್ದ ಕಡೆ ಆರೋಗ್ಯ ಆಯುಷ್ ಅಲ್ಲದೆ ಅದು ಎನರ್ಜಿ ನಾವು ಹೇಳೋಕ್ಕಾಗಲ್ಲ ಸರ್.
ಆ.
ಎಲ್ರಿಗೂ ತಾಯಿ ಥರನೇ ಇರ್ತಾರೆ, ದಂಡಿಸ್ತಾರೆ, ಪ್ರೀತಿ ಕೊಡ್ತಾರೆ, ಹೇಳೋಕ್ಕಾಗಲ್ಲ ಅವ್ರ ಬಗ್ಗೆ.
ನೋಡು ನೋಡು, ಇವಾಗೆಲ್ಲ ಡೈಲಾಗ್ಸ್ ಎಲ್ಲ ಹೇಳ್ತಿದ್ರಲ್ಲ, ಅವಾಗ ನಗ್ತಾ ಇದ್ರು.
ಅವರೊಂದು
ಖುಷಿ ಆಯ್ತಮ್ಮ, thank you. ಈ ವಯಸ್ಸಲ್ಲಿ ಇಷ್ಟು ಹ್ಯಾಪಿ ಆಗಿದ್ದೀರಾ ಅಂದ್ರೆ ನಿಜವಾದ ಶ್ರೀಮಂತರು ನೀವೇ. Thank you so much, thank you. ಒಳ್ಳೇದಾಗಲಿ, ಬನ್ನಿ.